ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದು ಆರು ತಿಂಗಳನ್ಯಾಗ ನಮ್ಮ stock market ಭಾಳ ಬಿದ್ದೈತಿ. ಈ stock market ಬೀಳಾಕ ಹಲವಾರು ಕಾರಣಗಳಿದ್ದು ಅವ್ರ ಬಗ್ಗೆನೂ ನಾ ವಿಡಿಯೋ ಮಾಡೀನಿ. ಆ ವಿಡಿಯೋ ನೋಡೋದಿದ್ರೆ ಡಿಸ್ಕ್ರಿಪ್ಷನ್ನಾಗ ವಿಡಿಯೋದ ಲಿಂಕ್ ಐತಿ ಅಥವಾ ಇಲ್ಲಿ I button ಐತಿ, ಆ ವಿಡಿಯೋನ ಹೋಗಿ ನೀವು ನೋಡ್ಬೋದ. ಬಟ್ ವೀಕ್ಷಕರೇ, ಈಗ ನನಗೆ ಪರ್ಸ್ನಲಿ ಏನು ಅನ್ಸತ್ತಿತ್ತು ಅಂತಂದ್ರೆ ನಮ್ಮ stock market ಬೀಳೋದ್ರಿಂದ ಈಗ ತಡಿಬೋದ ಮತ್ತು ಇಲ್ಲಿಂದ ರಿಕವರನ್ನು ತೋರಿಸ್ಬೋದ ಅಂತ ನನಗೆ ಅನ್ಸತೈತಿ. ನಾನು ಇವತ್ತಿನ ಈ ವಿಡಿಯೋನಾಗ ಮಾರ್ಕೆಟ್ ಇಲ್ಲಿಂದ ಬೀಳೋದ್ರಿಂದ ಹೆಂಗೆ ತಡಿಬೋದು ಅಂತ ತಿಳ್ಕೊಳ್ಳೋನು ಮತ್ತು ಇಲ್ಲಿಂದ ರಿಕವರ್ ತೋರ್ಸಾಕ ಮೇನ್ ರೀಸನ್ಗಳು ಏನೇನಿದಾವ ಅಂತ ಅವ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಮ್ಮ stock market ಈ ಆರು ತಿಂಗಳನಾಗ ಇಷ್ಟು ಒಮ್ಮೆ ಬೀಳಾಕ ಮೇನ್ ರೀಸನ್ ಏನಿತ್ತಂತಂದ್ರೆ ಮೇನ್ ಎಫ್ ಐಸ್ the selling. F I's ನಮ್ಮ ದೇಶನ ಬಿಟ್ಟ ಭಾಳ ಹೋಗಾತಿರ್ ವೀಕ್ಷಕರೇ, ಅನಾನ ನಮ್ಮ stock market ಬೀಳಾತಿತ್ತ. ಬಟ್ ಈಗೇನು ಅನ್ಸತೈತೆ ಅಂತಂದ್ರೆ ಎಫ್ ಐಸ್ the selling ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಅನ್ಸತೈತಿ. ಯಾಕಂತಂದ್ರೆ ವೀಕ್ಷಕರೇ, ಒಂದನೇ ಪಾಯಿಂಟ್ ಏನಂತಂದ್ರೆ ಎಫ್ ಐಸ್ ಎಷ್ಟು ಸೆಲ್ಲಿಂಗ್ ಮಾಡ್ಬೇಕಾಗಿತ್ತಲ್ಲ ರೀ ವೀಕ್ಷಕರೇ, ಅಷ್ಟು ಸೆಲ್ಲಿಂಗ್ ಮಾಡ್ಯಾರ. ಈಗ ಏನ್ರೆ ಸೆಲ್ಲಿಂಗ್ ಮಾಡ್ರನು ಸ್ವಲ್ಪ ಸೆಲ್ಲಿಂಗ್ ಮಾಡ್ಬೋದು ಅಥವಾ ಈಗ ಬಾಯಿಂಗ್ ಬರ್ಬೋದು ಅಂತ ನನಗೆ ಅನ್ಸತೈತಿ. ಅನಾನ ವೀಕ್ಷಕರೇ, ಎಫ್ ಐ ಸೆಲ್ಲಿಂಗ್ ನಿಂತಿತ್ತು ಅಂತಂದ್ರೆ ಮಾರ್ಕೆಟ್ ಇಲ್ಲಿಂದ ಬೀಳೋದ್ರಿಂದ ತಡಿಬೋದ ಮತ್ತು ಇಲ್ಲಿಂದ ರಿಕವರನ್ನು ತೋರಿಸ್ಬೋದ. ಅದ ಒಂದು ಕಾರಣದಿಂದನೂ ನಮ್ಮ ಮಾರ್ಕೆಟ್ ಇಲ್ಲಿಂದ ರಿಕವರ್ ಆಗ್ಬೋದಂತ ಅನಿಸ್ತೈತಿ. ಮತ್ತು ವೀಕ್ಷಕರೇ, ಎಫ್ ಐ ಸೆಲ್ಲಿಂಗ್ ಕಡಿಮೆ ಆಗ್ಬೋದು ಅಥವಾ ಬಾಯಿಂಗ್ ಬರ್ಬೋದು ಅನ್ನಕ ಮತ್ತೊಂದನು ರೀಸನ್ ಐತಿ. ಅದೇನಂತಂದ್ರ ಯು ಎಸ್ ನೀವು ಇದು ನೋಡ್ಬೋದು ವೀಕ್ಷಕರೇ, ಟೆನ್ ಇಯರ್ಸ್ the treasury yield ಅನ್ನ ನೋಡ್ಬೋದ ವೀಕ್ಷಕರೇ. ಇದೇನಂತಂದ್ರ ಏನು ರಿಸ್ಕ್ ಇಲ್ದ ರಿಟರ್ನ್ ಅನ್ನ ಕೊಡ್ತೈತಿ ಯು ಎಸ್ ನಾಗ. ಇದಕ್ಕೇನಂತಾರ ಅಂತಂದ್ರ ಟೆನ್ ಇಯರ್ಸ್ ಟ್ರೆಜರಿ ಈಲ್ಡ್. ಇದು ಗೌರ್ಮೆಂಟ್ಗಳದ್ದು ಬಾಂಡ್ ಇರ್ತೈತಿ, ಅಲ್ಲಿ ನಿಮ್ಗೆ ರಿಸ್ಕ್ ಫ್ರೀ ರಿಟರ್ನ್ ಸಿಗ್ತೈತಿ. ಆದ್ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ನಾಗ ಎಷ್ಟಿತ್ತಂತಂದ್ರ ಮೂರು ಪಾಯಿಂಟ್ ಆರು ಪರ್ಸೆಂಟೇಜ್ ಇದ್ದಿತ್ತ. ಅದು ಭಾಳ ಕಡಿಮೆ ಐತಿ. ಮತ್ತು ವೀಕ್ಷಕರೇ, ಇನ್ಫ್ಲೇಷನ್ ಯು ಎಸ್ ಅದನ್ನು ಅಷ್ಟ ಸುಮಾರೇ ಇರ್ತೈತಿ. ನಾನು ಇನ್ಫ್ಲೇಷನ್ ಬೀಟ್ ಆಗಂಗಿಲ್ಲ ಅನ್ನೋ ಕಾರಣದಿಂದ ಎಫ್ ಐಸ್ ಅದು ಏನು ಮಾಡ್ತಾರಂತಂದ್ರೆ ಯು ಎಸ್ ಅನ್ನ ಬಿಟ್ಟು ನಮ್ಮಂಥ ದೇಶಗಳು ಅಂತಂದ್ರೆ ಬೆಳಿತಿರ್ತಾವಲ್ಲ ರೀ, ಅಂಥ ದೇಶಗಳ್ನಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರ. ನಾನು ಅವಾಗ ಎಫ್ ಐಸ್ ಬೈಯಿಂಗ್ ಬರ್ತೈತಿ, ನಮ್ಮ ದೇಶದ stock market ಇರ್ತಾವ. ಬಟ್ ಆದ ಜನವರಿ ಎರಡ್ ಸಾವಿರದ ನೋಡ್ಬೋದು ವೀಕ್ಷಕರೇ, ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಎಷ್ಟು ಪರ್ಸೆಂಟೇಜಿಗೆ ಹೋಗಿತ್ತು ಅಂತಂದ್ರೆ ಫೋರ್ ಪಾಯಿಂಟ್ ಏಟ್ ಪರ್ಸೆಂಟೇಜಿಗೆ ಹೋಗಿತ್ತ. ಅಂತಂದ್ರೆ ಅವ್ರದ್ದು ಇನ್ಫ್ಲೇಷನ್ಕಿಂತ ಹೆಚ್ಚು ರಿಟರ್ನ್ ಯು ಎಸ್ the treasury ಈಲ್ಡನ್ನ ಕೊಡತಿತ್ತ. ಅದು ಒಂದು ಕಾರಣದಿಂದ ಏನ್ ಮಾಡತ್ರ ಅಂತಂದ್ರೆ ಎಫ್ ಐಸ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ ಅದು ಹೂಡಿಕೆ ಮಾಡಿ ರಿಸ್ಕ್ ತೊಳೋಕ್ಕಿಂತ ಅಲ್ಲಿ ಕುಂತಲ್ಲೇನ ಇಷ್ಟು ಪರ್ಸೆಂಟೇಜ್ ರಿಟರ್ನ್ ಸಿಗ್ತೈತಂತ ನಮ್ಮ ದೇಶನಾಗಿನ ಸೆಲ್ ಮಾಡಿ ಯು ಎಸ್ the treasury ಈಲ್ಡ್ಗಳನ್ನ ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರ. ಆದ ಈಗ ವೀಕ್ಷಕರೇ ಇಳ್ಕೊಂತ ಫೋರ್ ಪಾಯಿಂಟ್ ಒನ್ ಬಂದೈತಿ, ಫೋರ್ ಪಾಯಿಂಟ್ ಏಟ್ದಿಂದ. ನಾನು ಇದು ಒಂದು ಪಾಸಿಟಿವ್ ಆಗ್ತೈತಿ. ಇಲ್ಲಿಂದ ಮತ್ತೆ ಸ್ವಲ್ಪ ಬಿತ್ತ ತ್ರೀ ಪರ್ಸೆಂಟ್ ಅಥವಾ ಮೊದಲು ಎಷ್ಟಿತ್ತು ಅಷ್ಟೇನ್ರಿ ಬಂತಂದ್ರೆ ವೀಕ್ಷಕರೇ, ಈಗೇನು ಎಫ್ ಐಸ್ ನಮ್ಮ ದೇಶನ ಬಿಟ್ಟು ಹೋಗತ್ತಾರಲ್ಲ ರೀ, ಅವ್ರ ವೀಕ್ಷಕರೇ ಮತ್ತೆ ನಮ್ಮ ದೇಶಕ್ಕೆ ಬರ್ತಾರ. ನಾನು ಎಫ್ ಐಸ್ ಮತ್ತೆ ಬಂದ್ರಂದ್ರ ನಮ್ಮ ದೇಶದ stock market ಇಲ್ಲಿಂದ ಮತ್ತೆ ಏರೋ ಚಾನ್ಸಸ್ ಭಾಳ ಹೆಚ್ಚಾಗ್ತೈತಿ. ನಾನು ಇದು ಒಂದು ಕಾರಣ ಆಗ್ತೈತಿ ವೀಕ್ಷಕರೇ ನಮ್ಮ stock market ಬೀಳೋದ್ರಿಂದ ತಡ್ಯಾಕ ಮತ್ತು ಇಲ್ಲಿಂದ ರಿಕವರನ್ನ ತೋರ್ಸಾಕ. ಈಗ ಬರೀ ವೀಕ್ಷಕರೇ, ಎರಡನೇ ರೀಸನ್ ಬಗ್ಗೆ ತಿಳ್ಕೊಳ್ಳೋಣ. ಎರಡನೇ ರೀಸನ್ ಏನಂತಂದ್ರ ವೀಕ್ಷಕರೇ, ಯು ಎಸ್ the dollar index ನೋಡ್ಬೋದ. U S the dollar index ನೋಡ್ರ ನೀವು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರನಾಗ ನೂರಿತ್ತ. ಅದೇ ಏರ್ಕೊಂತ ಜನವರಿನಾಗ ನೋಡ್ಬೋದು ನೀವು ನೂರ ಒಂಬತ್ತಗ ಹೋಗಿತ್ತ.
ಅದೀಗ ಇಳ್ಕೊಂತ ನೋಡ್ಬೋದ ನೂರ ಆರಕ್ಕೆ ಬಂದೈತಿ. ಅಂತಂದ್ರ ಯು ಎಸ್ ಡಾಲರ್ ಇಂಡೆಕ್ಸ್ ಭಾಳ ಏರಿತ್ತು ಆರು ತಿಂಗಳನ್ಯಾಗ. ಬಟ್ ಈಗ ಸದ್ಯನಾಗ ನೋಡ್ತಿರ್ಬೋದು ನೀವು ನೂರ ಒಂಬತ್ತರಿಂದ ನೂರ ಆರು ಬಂದೈತಿ, ಈಗ ಸದ್ಯ ಕೆಳಗೆ ಬರತೈತಿ. ಇದೇ ತರ ಏನ್ರಿ ಡಾಲರ್ ಇಂಡೆಕ್ಸ್ ಬೀಳ್ಕೊಂತ ನೂರ ಅಥವಾ ನೂರ್ಕಿಂತ ಕಡಿಮೆ ಬಂದ್ರನು ವೀಕ್ಷಕರೇ ಎಫ್ ಐಸ್ ಸೆಲ್ಲಿಂಗ್ ತಡಿಬೋದ ಮತ್ತು ನಮ್ಮ ಮಾರ್ಕೆಟ್ಗೆ ಇದೊಂದು ಪಾಸಿಟಿವ್ ಆಗ್ಬೋದ ಅಂತ ನಾವು ಅನ್ಬೋದ. ಅನಾನ ವೀಕ್ಷಕರೇ ಡಾಲರ್ ಇಂಡೆಕ್ಸಿಗೆ ಬೀಳತೈತಿ, ಅದೇ ತರ ಬೆಳ್ಕೊಂತ ಕೆಳಗೆ ಬಂತಂದ್ರೆ ವೀಕ್ಷಕರೇ ಅದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಒಂದು ಪಾಸಿಟಿವ್ ನ್ಯೂಸ್ ಆಗ್ತೈತಿ. ಅದು ಒಂದು ಕಾರಣದಿಂದನೂ ನಮ್ಮ stock market ಬೀಳೋದ್ರಿಂದ ತಡಿಬೋದ ಅಥವಾ ಇಲ್ಲಿಂದ ರಿಕವರ್ ತೋರಿಸ್ಬೋದು ಅಂತ ನಾವು ಅನ್ಬೋದ. ಈಗ ಬರೀ ವೀಕ್ಷಕರೇ ನೆಕ್ಸ್ಟ್ ರೀಸನ್ ತಿಳ್ಕೊಳ್ಳೋಣ. ವೀಕ್ಷಕರೇ ನೆಕ್ಸ್ಟ್ ರೀಸನ್ ಏನಂತಂದ್ರ ನಮ್ಮ ದೇಶದ ಇನ್ಫ್ಲೇಷನ್. ನೋಡ್ಬೋದ ನಮ್ಮ ದೇಶದ ಇನ್ಫ್ಲೇಷನ್ ಜನವರಿ ತಿಂಗಳನಾಗ ಎಷ್ಟು ಬಂದೈತೆ ಅಂತಂದ್ರ ಫೋರ್ ಪಾಯಿಂಟ್ ತ್ರೀ ಬಂದೈತಿ ವೀಕ್ಷಕರೇ. ಅದ ನೋಡ್ಬೋದು ವೀಕ್ಷಕರೇ ನೀವು ಡಿಸೆಂಬರ್ನಾಗ ಎಷ್ಟಿತ್ತಂತಂದ್ರ ಫೈವ್ ಪಾಯಿಂಟ್ ಟೂ ಇತ್ತ. ನೀವು ಇದ ಚಾರ್ಟ್ ಅನ್ನ ನೋಡ್ಬೋದ ಯಾವ ತರ ಇಳ್ಕೊಂತ ಬರತೈತಂತ. ಚಾರ್ಟ್ ಮುಖಾಂತರ ನಮಗ್ ಗುರ್ತಾಗ್ತೈತಿ ನಮ್ ದೇಶದ ಇನ್ಫ್ಲೇಷನ್ ಕಂಟಿನ್ಯೂ ಕಡಿಮೆ ಆಕೊಂತ ಬರತೈತಿ. ಇದು ಒಂದು ಪಾಸಿಟಿವ್ ನ್ಯೂಸ್ ಆಗ್ತೈತಿ. ಇನ್ಫ್ಲೇಷನ್ ಕಡಿಮೆ ಇತ್ತಂತಂದ್ರೆ ಎಲ್ಲಾ ವಸ್ತುಗಳ ಪ್ರೈಸ್ ಕಡಿಮೆ ಇರ್ತೈತಿ, ಮಂದಿ ಕನ್ಸಂಪ್ಷನ್ ಹೆಚ್ಚಾಗ್ತೈತಿ. ಮತ್ತೊಂದನ್ನು ಮೇನ್ ರೀಸನ್ ಏನಂತಂದ್ರ ಇನ್ಫ್ಲೇಷನ್ ಯಾವಾಗೂನು ಕಡಿಮೆ ಇತ್ತಂತಂದ್ರ R B I interest rate ಅನ್ನ ಕಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದ. ಯಾವಾಗನು ಇಂಟ್ರೆಸ್ಟ್ ರೇಟ್ ಹೈ ಇತ್ತಂತಂದ್ರ R B I interest rate cut ಮಾಡೋದ್ರ ಬಗ್ಗೆ ಯೋಚನೆ ಮಾಡಂಗಿಲ್ಲ. ಬಟ್ ಇದೇ ತರ ಇನ್ಫ್ಲೇಷನ್ ಕೆಳಗ್ ಬಂತಂದ್ರ ವೀಕ್ಷಕರೇ R B I rate cut ಮಾಡ್ಬೋದಾ. ಆರ್ ಬಿ I ಏನ್ರೆ ಇಂಟ್ರೆಸ್ಟ್ ರೇಟ್ ಅನ್ನ ಕಟ್ ಮಾಡ್ರ ವೀಕ್ಷಕರೇ ನಮ್ಮ stock market ಇದು ಒಂದು ಪಾಸಿಟಿವ್ ಆಗ್ತೈತಿ. ಅನಾನ ನಮ್ಮ stock market ಬೀಳೋದ್ರಿಂದ ತಡಿಬೋದು ಅಥವಾ ಇಲ್ಲಿಂದ ಏರ್ಬೋದು ಅಂತ ನಾವು ಅನ್ಬೋದ. ಈಗ ಬಾರಿ ವೀಕ್ಷಕರೇ ನೆಕ್ಸ್ಟ್ ರೀಸನ್ ತಿಳ್ಕೊಳ್ಳೋಣ. ನೆಕ್ಸ್ಟ್ ರೀಸನ್ ಏನಂತಂದ್ರೆ ವೀಕ್ಷಕರೇ ವ್ಯಾಲ್ಯೂಯೇಷನ್. ನಮ್ದ ನಿಫ್ಟಿ ಫಿಫ್ಟಿ ನೋಡಿರ್ಬೋದು ನೀವು ಆರು ತಿಂಗಳನ್ಯಾಗ ಭಾಳ ಬಿದ್ದೈತಿ ವೀಕ್ಷಕರೇ. ಅದ ಕಾರಣ ವ್ಯಾಲ್ಯೂಯೇಷನ್ ಅಡ್ಜಸ್ಟ್ ಆಗೈತೆ ಅಂತ ನಾವು ಅನ್ಬೋದ. ನೋಡ್ಬೋದ ನಿಫ್ಟಿ ಫಿಫ್ಟಿದ ಹತ್ತು ವರ್ಷದ ವೀಕ್ಷಕರೇ ಪಿ ರೇಷಿಯೋನ ನೋಡ್ರ ಮೀಡಿಯನ್ ಪಿ ಎಷ್ಟಿತ್ತಂತಂದ್ರ ಇಪ್ಪತ್ಮೂರು ಪಾಯಿಂಟ್ ಐದು ಇತ್ತ. ಅಂತಂದ್ರೆ ವೀಕ್ಷಕರೇ ಹತ್ತು ವರ್ಷದ ಎವರೇಜ್ ಪಿ ಇಷ್ಟಿತ್ತ ಇಪ್ಪತ್ಮೂರು ಪಾಯಿಂಟ್ ಐದು. ಕರೆಂಟ್ ನಿಫ್ಟಿದ ಪಿ ಎಷ್ಟೈತೆ ಅಂತಂದ್ರೆ ಈ ಕರೆಂಟ್ ಹತ್ತೊಂಬತ್ತು ಪಾಯಿಂಟ್ ಏಳು ಬಂದೈತೆ ಅಂತಂದ್ರೆ ಮೀಡಿಯನ್ ಪಿ ಕಿಂತನೂ ಕಡಿಮೆನಾಗ ಟ್ರೇಡ್ ಆಗತೈತಿ ನಿಫ್ಟಿ. ಅನಾನ ವೀಕ್ಷಕರೇ ಇದ್ರ ವ್ಯಾಲ್ಯೂಯೇಷನ್ ಈಗ ಕಡಿಮೆ ಆಗೈತಿ. ಮೊದಲೇನ್ ವೀಕ್ಷಕರೇ ಮೀಡಿಯನ್ ಪಿ ಕಿಂತ ಹೈನಾಗ ಟ್ರೇಡ್ ಆಗತೈತಿ, ಈಗ ಕಡಿಮೆ ಬಂದೈತಿ. ಅನಾನ ನಿಫ್ಟಿದ ವ್ಯಾಲ್ಯೂಯೇಷನ್ ಈಗ ಜಸ್ಟಿಫೈ ಐತಿ, ಕೆಳಗೆ ಬಂದೈತಿ, ಸ್ವಲ್ಪ ಕಡಿಮೆ ಪ್ರೈಸ್ನಾಗ ಈಗ ಎಲ್ಲ ಸ್ಟಾಕ್ಗಳು ಸಿಗತ್ತಾವ ಅಂತ ನಾವು ಅನ್ಬೋದ. ಅದು ಒಂದು ಕಾರಣದಿಂದ ವೀಕ್ಷಕರೇ ನಮ್ಮ stock market ಬೀಳೋದ್ರಿಂದ ತಡಿಬೋದ ಮತ್ತು ಇಲ್ಲಿಂದ ಏರಾಕ ಸ್ಟಾರ್ಟ್ ಆಗ್ಬೋದ. ಇದು ಪಾಯಿಂಟ್ ನಿಮ್ದ ತಲೆಯಾಗಿರ್ಲಿ ವೀಕ್ಷಕರೇ. ಮತ್ತೊಂದು ಏನ್ ಪಾಯಿಂಟ್ ಅಂತಂದ್ರೆ ನಮ್ಮ ದೇಶದ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ನ ವೀಕ್ಷಕರೇ ಮಿಡಲ್ ಕ್ಲಾಸ್ ಮಂದಿಗೆ ಒಂದು ಚಲೋ ಬಜೆಟ್ ಅನ್ನ ಕೊಟ್ರ ಹನ್ನೆರಡು ಲಕ್ಷ ಅಥವಾ ಹನ್ನೆರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷ ನಿಮ್ಮದು ಏನ್ರಿ ಇಯರ್ಲಿ ಇನ್ಕಮ್ ಇತ್ತಂದ್ರೆ ವೀಕ್ಷಕರೇ ನಿಮ್ಗೆ ಟ್ಯಾಕ್ಸ್ ಫ್ರೀ ಅನ್ನ ಮಾಡಿಬಿಟ್ರಿ ನಮ್ಮ ಗೌರ್ಮೆಂಟ್. ಆ ಟ್ಯಾಕ್ಸ್ ಫ್ರೀ ಮಾಡಿದ್ರಿಂದ ವೀಕ್ಷಕರೇ ನಮ್ಮ ದೇಶದ ಜನರ ಕಡೆ ಎಷ್ಟು ರೊಕ್ಕ ಉಳಿತಾವ ಅಂತಂದ್ರೆ ವರ್ಷ ಒಂದು ಲಕ್ಷ ಕೋಟಿ ಸುಮಾರು ರೊಕ್ಕ ಉಳಿತಾವ. ರೊಕ್ಕ ಉಳಿದು ಅಂತಂದ್ರೆ ಜನರೇ ಯಾವಾಗನೂ ವೀಕ್ಷಕರೇ ನಿಮಗೆ ಗುರ್ತೈತಿ ಊಟ ಮನಿ ಅದು ಬಗ್ಗೆ ಯೋಚನೆ ಮಾಡಂಗಿಲ್ಲ. ರೊಕ್ಕ ಜನರ ಕಡೆ ಹೆಚ್ಚು ಉಳಿದು ಅಂತಂದ್ರೆ ಜನರ ಲಕ್ಸರಿ ಐಟಮ್ಗಳನ್ನ ವೀಕ್ಷಕರೇ ತೊಳಕ ಸ್ಟಾರ್ಟ್ ಮಾಡ್ತಾರಂತ ನಾವು ಅನ್ಬೋದು. ಎಕ್ಸಾಂಪಲ್ ಕಾರ್ ಆಗಲಿ ಅಥವಾ ಎ ಸಿ ಆಗಲಿ ಇಂಥವೆಲ್ಲ ವಸ್ತುಗಳ ಬ್ರ್ಯಾಂಡೆಡ್ ಅರ್ವಿಗಳಾಗ್ಲಿ ಅಂಥವು ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರ. ಅದ್ರಲ್ಲೇ ವೀಕ್ಷಕರೇ ಕನ್ಸಂಪ್ಷನ್ ಸೆಕ್ಟರ್ಗೂ ಒಂದು ಚಲೋ ಬೂಸ್ಟ್ ಸಿಗ್ತೈತಿ. ಅನಾನ ಅಲ್ಲಿ ಕನ್ಸಂಪ್ಷನ್ ಸೆಕ್ಟರ್ನ ಯಾವ ಸ್ಟಾಕ್ಗಳ್ದ ಅವ್ರದ್ದು ಕ್ವಾರ್ಟರ್ಲಿ ರಿಸಲ್ಟನ್ನು ಚಲೋ ಬರ್ತಾವ, ಅವ್ರ ಅರ್ನಿಂಗ್ಸನ್ನು ಚಲೋ ಬರ್ತಾವ. ಅದ ಒಂದು ಕಾರಣದಿಂದನೂ ನಮ್ಮ stock market ಬೀಳೋದ್ರಿಂದ ತಡಿಬೋದು ಅಥವಾ ಇಲ್ಲಿಂದ ಏರಾಕ ಸ್ಟಾರ್ಟ್ ಆಗ್ಬೋದು ಅಂತಲೂ ಅನಿಸ್ತೈತಿ.
ಅನಾನ ವೀಕ್ಷಕರೇ, ಇದು ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಐತಿ. ಈಗ ಬಾರಿ ವೀಕ್ಷಕರೇ, ನೆಕ್ಸ್ಟ್ ರೀಸನ್ ತಿಳ್ಕೊಳ್ಳೋಣ. ವೀಕ್ಷಕರೇ, ನೆಕ್ಸ್ಟ್ ರೀಸನ್ ಏನಂತಂದ್ರೆ crude oil price. Crude oil price ವೀಕ್ಷಕರೇ, ಯಾವ ಥರ stock market ಬೀಳತೈತಿ ಅದೇ ಥರ ಕ್ರೂಡ್ ಆಯಿಲ್ ಪ್ರೈಸನ್ನು ಬೀಳತೈತಿ. ನಮಗೆ ಗುರ್ತೈತಿ ಕ್ರೂಡ್ ಆಯಿಲ್ ಪ್ರೈಸ್ ಎಷ್ಟು ಬೀಳ್ತೈತಿ ಅಷ್ಟು ನಮ್ಮ ದೇಶಕ್ಕೆ ಸ್ಟಾಕ್ ಮಾರ್ಕೆಟಿಗೆ ಭಾಳ ಚಲೋ. ಯಾಕಂತಂದ್ರೆ ವೀಕ್ಷಕರೇ, ನಮ್ಮ ದೇಶನಾಗ ನಾವು ಹೆಚ್ಚು ಕ್ರೂಡ್ ಆಯಿಲನ್ನು ಉತ್ಪಾದನೆ ಮಾಡಂಗಿಲ್ಲ ಮತ್ತು ನಮ್ಮ ದೇಶನಾಗ ಭಾಳ ಸಿಗಂಗಿಲ್ಲ. ಅನಾನ ನಾವು ಬೇರೆ ದೇಶಗಳಿಂದ ವೀಕ್ಷಕರೇ ಕ್ರೂಡ್ ಆಯಿಲನ್ನು ತೊಗೋಬೇಕಾಗ್ತೈತಿ ಮಿಡಲ್ ಈಸ್ಟ್ ಕಂಟ್ರಿಗಳಿಂದ. ಅನಾನ ಕ್ರೂಡ್ ಆಯಿಲ್ ನಮಗೆ ಭಾಳ ಸ್ವಸ್ಥನಾಗ ಸಿಕ್ಕ್ರ, ಈ ಥರ ಈಗ ಕ್ರೂಡ್ ಆಯಿಲ್ ಪ್ರೈಸ್ ಕೆಳಗೆ ಬೀಳ್ಕೊಂಡ್ ಬಂತಂದ್ರೆ ನಮಗೆ ಕ್ರೂಡ್ ಆಯಿಲ್ ಭಾಳ ಸ್ವಸ್ಥನಾಗ ಸಿಗ್ತೈತಿ. ಕ್ರೂಡ್ ಆಯಿಲ್ ಸ್ವಸ್ಥನಾಗ ಸಿಕ್ಕ್ರ ವೀಕ್ಷಕರೇ, ಟ್ರಾನ್ಸ್ಪೋರ್ಟೇಷನ್ ಅದು ಕಾಸ್ಟ್ ಕಡಿಮೆ ಆಗ್ತೈತಿ, ಹಲವಾರು ವಸ್ತುಗಳದ ಪ್ರೈಸ್ ಕಡಿಮೆ ಆಗ್ತೈತಿ. ಯಾಕಂತಂದ್ರೆ ಪೆಟ್ರೋಲ್ ಡೀಸೆಲ್ ಎಲ್ಲಾನು ಸ್ವಸ್ತ ಆಗ್ತೈತಿ ಕ್ರೂಡ್ ಆಯಿಲ್ದಿಂದ. ಅದು ಒಂದು ನಮ್ಮ ದೇಶಕ್ಕೆ ಪಾಸಿಟಿವ್ ಪಾಯಿಂಟ್ ಆಗ್ತೈತಿ. ಈ ವೀಕ್ಷಕರೇ, ಮಾರ್ಕೆಟ್ the sentiment ಅಷ್ಟು ಸರಿ ಇಲ್ಲ. ಅದೇ ಏನ್ರ ಸ್ವಲ್ಪ ಏನ್ರ ಚಲೋ ಇರ್ತಿದ್ರೆ ಈ ಕ್ರೂಡ್ ಆಯಿಲ್ ಪ್ರೈಸ್ ಯಾವ ಥರ ಬೀಳತೈತ್ಲ ರೀ, ಇದೇ ಥರ ಏನ್ರೆ ಮೊದಲು ಬಿದ್ದಿತ್ತು ಅಂತಂದ್ರೆ ನಮ್ಮ ಮಾರ್ಕೆಟ್ ಮತ್ತು ಆಲ್ ಟೈಮ್ ಹೈ ಟಚ್ ಆಗ್ತೈತ್ರಿ. ಬಟ್ ಈಗ ಸದ್ಯ ಪರಿಸ್ಥಿತಿ ಅಷ್ಟು ಸರಿ ಇಲ್ಲ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ, ಎಲ್ಲ ಪ್ಯಾನಿಕ್ನ ಇದ್ದಾರ, ನಾನು ಈ ಥರ ಆಗತೈತಿ. ಬಟ್ ಇದು ಒಂದು ರೀಸನ್ ಆಗ್ತೈತಿ ವೀಕ್ಷಕರೇ, ಕ್ರೂಡ್ ಆಯಿಲ್ ಪ್ರೈಸ್ ಕಂಟಿನ್ಯೂ ಬೀಳ್ಕೊಂಬರತೈತಿ, ಅದು ಒಂದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಪಾಯಿಂಟ್ ಆಗ್ತೈತಿ. ಅನಾನ ನಮ್ಮ stock market ಬೀಳೋದ್ರಿಂದ ತಡಿಬೋದು ಅಥವಾ ಇಲ್ಲಿಂದ ಇರ್ಬೋದು ಅಂತ ನಾವು ಅನ್ಬೋದ. ಈಗ ಬರೀ ವೀಕ್ಷಕರೇ, ನೆಕ್ಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ, ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರೆ ಸ್ಟಾಕ್ಗಳದ ಕ್ವಾರ್ಟರ್ಲಿ ರಿಸಲ್ಟ್. ನೀವು ನೋಡಿರ್ಬೋದು ಕ್ವಾರ್ಟರ್ ಟೂನಾಗ ವೀಕ್ಷಕರೇ ದೊಡ್ಡ ದೊಡ್ಡ ಸ್ಟಾಕ್ ಆಗಲಿ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಎಲ್ಲ ಸ್ಟಾಕ್ಗಳದ ಕ್ವಾರ್ಟರ್ ಟೂ ರಿಸಲ್ಟ್ ಅಷ್ಟು ಸರಿ ಬರಲಿಲ್ಲ. ಅನಾನೂ ಸ್ಟಾಕ್ಗಳು ಭಾಳ ಬಿದ್ದು. ಬಟ್ ಕ್ವಾರ್ಟರ್ ತ್ರೀನಾಗ ವೀಕ್ಷಕರೇ, ಈಗೇನು ಕ್ವಾರ್ಟರ್ ತ್ರೀ ರಿಸಲ್ಟ್ ಬರತ್ತವ ಅತ್ರ ವೀಕ್ಷಕರೇ ಅಷ್ಟೇನು ಕೆಟ್ಟಿಲ್ಲ. ಕ್ವಾರ್ಟರ್ ತ್ರೀನಾಗ ಸ್ವಲ್ಪ ಅರ್ನಿಂಗ್ಸ್ ಚಲೋ ಬರತ್ತವ, ಕ್ವಾರ್ಟರ್ ಫೋರ್ನಾಗ ಇದಕ್ಕಿಂತನೂ ಚಲೋ ಬರ್ಬೋದು ಅಂತ ಅನುಮಾನವನ್ನ ಹಚ್ಚಾರ. ಅನಾನ ಕಂಪ್ನಿಗಳದ್ದು ಅರ್ನಿಂಗ್ಸ್ ಕಂಟಿನ್ಯೂ ಚಲೋನ ಬಂತಂದ್ರೆ quarter on quarter stock market ಬೀಳಾಕ ಸಾಧ್ಯನೇ ಇಲ್ಲ, ಕಂಟಿನ್ಯೂ ಏರ್ಕೊಂತಾನೆ ಹೋಗ್ತೈತಿ. ಅದು ಒಂದು ರೀಸನ್ದಿಂದ ವೀಕ್ಷಕರೇ ಅರ್ನಿಂಗ್ಸ್ ಚಲೋ ಬರತ್ತಾವ ಕಂಪ್ನಿಗಳ್ದ. ಅನಾನ ಇದೇ ಥರ ಏನ್ರೆ ಮುಂದೆನೂ ವೀಕ್ಷಕರೇ ಅರ್ನಿಂಗ್ಸ್ ಚಲೋ ಬಂದ ಅಂತಂದ್ರೆ ನಮ್ಮ stock market ಬೀಳೋದ್ರಿಂದ ತಡಿಬೋದ ಅಥವಾ ಇಲ್ಲಿಂದ ಇರಕ್ಕೆ ಸ್ಟಾರ್ಟ್ ಆಗ್ಬೋದಾ ಅಥವಾ ರಿಕವರನ್ನು ತೋರಿಸ್ಬೋದು ಅಂತ ನಾವು ಅನ್ಬೋದ. ಅನಾನ ವೀಕ್ಷಕರೇ, ಮೇನ್ ಏನಂತಂದ್ರೆ ಈ ಆರು ತಿಂಗಳ ಇದೇ ಥರ ಇರೋದು ನಮ್ಮ stock market. ಬಟ್ ಮುಂದಿನ ಆರು ತಿಂಗಳನಾಗ ಏನಂತಂದ್ರೆ ಸ್ವಲ್ಪ ರ್ಯಾಲಿಯನ್ನು ತೋರಿಸ್ಬೋದು ಅಂತ ನನಗೆ ಪರ್ಸ್ನಲಿನೂ ಅನಿಸ್ತೈತಿ. ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ ನಿಫ್ಟಿದ್ ನಾವು ಓವರ್ ಆಲ್ ಹತ್ತು ವರ್ಷದ ರಿಟರ್ನನ್ನು ನೋಡ್ರೆ ಹತ್ತು ವರ್ಷನಾಗ ನಿಫ್ಟಿ ಯಾವಾಗನೂ ಒಂದಿನ ಎರಡು ಸಲ ಅಷ್ಟೇ ನೆಗೆಟಿವ್ ವೀಕ್ಷಕರೇ ರಿಟರ್ನ್ ಕೊಟ್ಟೈತಿ. ಉಳಿದಿದ್ದು ಎಲ್ಲ ಟೈಮ್ ವೀಕ್ಷಕರೇ ಹತ್ತು ವರ್ಷನಾಗ ನಮಗೆ ಪಾಸಿಟಿವ್ನ ರಿಟರ್ನ್ ಕೊಟ್ಟೈತಿ. ಅನಾನ ನಾವು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಈಗ ಒಂದು ಎಕ್ಸಾಂಪಲ್ ತಿಳ್ಕೊಬೋದು. ಈ ಎಕ್ಸಾಂಪಲ್ ವೀಕ್ಷಕರೇ ನೀರೇಶ್ ಶಾ ಅವರು ಕೊಟ್ಟಾರ, ಇವರ ಫಂಡ್ ಮ್ಯಾನೇಜರ್ ಮ್ಯೂಚುವಲ್ ಫಂಡ್ ಈ ಎಕ್ಸಾಂಪಲ್ ತಿಳ್ಕೊರಿ ವೀಕ್ಷಕರೇ, ವಿರಾಟ್ ಕೊಹ್ಲಿ ಅವರ ಟೆಸ್ಟ್ ಕ್ರಿಕೆಟ್ ಆಡತ್ತಾರ. ನಾಲ್ಕೈದು ಮ್ಯಾಚ್ ಆಡ್ರ ನಾಲ್ಕೈದು ಮ್ಯಾಚ್ನಾಗ ವೀಕ್ಷಕರೇ ಮೂರು ಮ್ಯಾಚ್ ಸೆಂಚುರಿಯನ್ನ ಹೊಡೆದ್ರ. ಬಟ್ ನಾಲ್ಕನೇದ ಮತ್ತು ಐದನೇ ಮ್ಯಾಚ್ನಾಗ ಅಷ್ಟೇನು ಸರಿ ಆಡಲಿಲ್ಲ, ಹತ್ತು ರನ್ ಇಪ್ಪತ್ತು ರನ್ ಐದು ರನ್ಗೆ ಔಟ್ ಆದ್ರ. ಅಂದ್ರೆ ನಾವೇನಂತ ವೀಕ್ಷಕರೇ, ವಿರಾಟ್ ಕೊಹ್ಲಿ ಒಬ್ರು ಚಲೋ ಬ್ಯಾಟ್ಸ್ಮನ್ ಅನ್ನ ಇದಾರಂತ ಅಂತೇವೆ. ಯಾಕಂತಂದ್ರೆ ಮೂರು ಸಲ ಸೆಂಚುರಿ ಹೊಡೆದಾರ ಐದು ಮ್ಯಾಚ್ನಾಗ. ಅದೇ ಥರ ವೀಕ್ಷಕರೇ ನಾವು ನಿಫ್ಟಿದನು ನೋಡ್ರ ಹತ್ತು ವರ್ಷದ ಹತ್ತು ವರ್ಷನಾಗ ನಿಫ್ಟಿನೂ ಎರಡು ಸಲ ಫೇಲ್ ಹೋಗೈತ್ರಿ ವೀಕ್ಷಕರೇ, ಒಂದೇನು ಅಥವಾ ಎರಡು ಸಲ ಅಷ್ಟೇ ಫೇಲ್ ಹೋಗೈತಿ. ಬಟ್ ಏನು ಉಳಿದಿದ್ದು ವರ್ಷದವಲ್ಲ ರೀ ಅದ್ರಾಗ ನಮ್ಗೆ ಪಾಸಿಟಿವ್ನ ರಿಟರ್ನ್ ಕೊಟ್ಟೈತಿ. ಅನಾನ ಒಂದ್ ಎರಡು ವರ್ಷ ಈ ಥರ ಇರ್ತಾವ. ಬಟ್ ಈ ವೀಕ್ಷಕರೇ ಏನು ಪ್ರೆಷರ್ ಇತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ, ಎಲ್ಲ ಸ್ಟಾಕ್ಗಳು ಭಾಳ ಏರಿದ್ದು, ಇಲೆಕ್ಷನ್ ವೀಕ್ಷಕರೇ ಇತ್ತು, ಡೊನಾಲ್ಡ್ ಟ್ರಂಪ್ ಅವ್ರು ಆರಿಸಿ ಬಂದ್ರ, ಇವೆಲ್ಲ ರೀಸನ್ ಸಂಬಂಧ ಸ್ವಲ್ಪ ಮಾರ್ಕೆಟ್ನಾಗ ಪ್ರೆಷರ್ ಬಿಲ್ಡ್ ಆಗಿತ್ತು. ಅದೀಗ ಪ್ರೆಷರ್ ಸ್ವಲ್ಪ ರಿಲೀಫ್ ಆಗೈತೆ ಅಂತ ನಾವು ಅನ್ಬೋದ.
ಈಗೇನು ಅನಿಸ್ತೈತೆ ಅಂತಂದ್ರೆ ಮಾರ್ಕೆಟ್ ಇಲ್ಲಿಂದ ಬಿದ್ರೆ ವೀಕ್ಷಕರೇ ಭಾಳ ಅಂತಂದ್ರೆ ಐದು ಆರು ಪರ್ಸೆಂಟ್ ಬೀಳ್ಬೋದ. ಬಟ್ ಅದು ಬೀಳ್ತೈತೆ ಅಂತ ನನಗೆ ಅನ್ಸಂಗಿಲ್ಲ. ಸದ್ಯರೇ ಮಾರ್ಕೆಟ್ ಸೈಡ್ ವೇನ ಹೋಗ್ಬೋದ. ಬಟ್ Recovery ಈಗ ತೋರ್ಸಂಗಿಲ್ಲ ರೀ ವೀಕ್ಷಕರೇ. ರಿಕವರ ಈ ಮುಂದಿನ ಆರು ತಿಂಗಳನ್ಯಾಗ ಅಥವಾ ಮುಂದಿನ ವರ್ಷ ತೋರಿಸ್ಬೋದು ಅನಿಸ್ತೈತಿ. ಬಟ್ ಮಾರ್ಕೆಟ್ ಇದ ಲೆವೆಲ್ ಮ್ಯಾಗನ ವೀಕ್ಷಕರೇ ಈಗ ಇರ್ತೈತಿ, ಸದ್ಯ ಇರಂಗಿಲ್ಲ ಬೀಳಂಗಿಲ್ಲ, ಸೈಡ್ ವೇ ಹೋಗ್ತೈತಿ ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ವೀಕ್ಷಕರೇ, ಭಾಳ ಮಂದಿ ಏನು ಕೇಳತ್ತಾರ ಅಂತಂದ್ರೆ ಎಸ್ ಐ ಪಿ ಅನ್ನ ಕ್ಲೋಸ್ ಮಾಡೋಣ ಏನು ಮಾಡೋಣ ಅಂತ. ನಿಮ್ದು ಲಾಂಗ್ ಟರ್ಮ್ ವ್ಯೂ ಇತ್ತಂದ್ರೆ ಹೆಚ್ಚು ಅನ್ಸಕ್ಕೆ ಹೋಗ್ಬೇಡ್ರಿ, ಎಸ್ ಐ ಪಿ ಅನ್ನ ಕಂಟಿನ್ಯೂ ಇಡ್ರಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇದೇ ಇತ್ತು ಇವತ್ತಿನ ಈ ವಿಡಿಯೋನಾಗ ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಯ್ತು ಅಂತ ಅನಿಸ್ತೈತಿ. ನಮ್ಮ stock market ಬೀಳೋದ್ರಿಂದ ಹೆಂಗೆ ತಡಿಬೋದಾ ಮತ್ತು ಯಾವ ಥರ ರಿಕವರ್ ತೋರಿಸ್ಬೋದಾ, ಅವು ಯಾವ್ಯಾವ ಇಂಪಾರ್ಟೆಂಟ್ ಪಾಯಿಂಟ್ಗಳಿದಾವೆ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ನಿಮಗೆ ಹೇಳಿದ್ನಿ. ಇಂಥ ವಿಡಿಯೋ ಯಾರೂ ಹೆಚ್ಚು ಮಾಡಂಗಿಲ್ಲ ಡೀಟೇಲ್ದಾಗ. ನಾನು ಈ ವಿಡಿಯೋ ಚಲೋ ಅನ್ಸಡುವ ಲೈಕ್ ಮಾಡಿರಿ ಮತ್ತು ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ವಿಡಿಯೋ ಚಲೋ ಅನಿಸ್ರ ಏನೋ ನಿಮಗೆ ಶಬ್ದ ಇರಲಿಲ್ಲ ಅಂತಂದ್ರೆ ವೀಕ್ಷಕರೇ thank you ರೀ ಅಂತ ಕಮೆಂಟ್ ಮಾಡಿರಿ. ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.